सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಇದು ಆ ವಿಶ್ವವಸು ಸಂವತ್ಸರದ ಯುಗಾದಿಯ ವರ್ಷದ ಫಲಗಳನ್ನು ಹೇಳುವಂತಹ ಸಂದರ್ಭ. ನೋಡಿ, ನಾವೆಲ್ಲರೂ ಸಹ ಹಿಂದೂ ಸನಾತನ ಧರ್ಮದ ಆಚರಣೆಯನ್ನ ಮಾಡುವಂತಹ ನಾವುಗಳು, ನಮಗೆ ಹೊಸ ವರ್ಷ ಯುಗಾದಿ ಬಂದಾಗಲೇ ಹೊಸ ವರ್ಷ. ಈಗಿನ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಬರುವಂತಹ ಈ ವರ್ಷದಲ್ಲಿ ವಿಶ್ವವಸು ಸಂವತ್ಸರದ ಅತ್ಯಂತ ಉತ್ತಮವಾದಂಥ ಫಲಗಳನ್ನು ನಾವೆಲ್ಲವೂ ಸಹ ನಿರೀಕ್ಷೆಯನ್ನು ಮಾಡಬಹುದು. ಹೋದ ವರ್ಷ ಕ್ರೋಧಿನಾಮ ಸಂವತ್ಸರ ಅಂತ ಬಂತು, ಎಲ್ಲವೂ ಕ್ರೋಧಗಳಿಂದ ಕೂಡಿದಂತಹ ವಾತಾವರಣಗಳಿಂದ ಕೂಡಿದ್ದು. ಇದು ವಿಶ್ವಕ್ಕೆ ಶಾಂತಿಯನ್ನ ನೆಮ್ಮದಿಯನ್ನ ತಂದುಕೊಡುವಂತಹ ಸಂವತ್ಸರವಾಗಿರುತ್ತೆ. ವಿಶ್ವವಸು ಸಂವತ್ಸರ ಭಗವಂತ ಎಲ್ಲರಿಗೂ ಸಹ ಒಳಿತನ್ನು ಮಾಡ್ತಾನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಯುಗಾದಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ನಾವೆಲ್ಲರೂ ಸಹ ಯುಗಾದಿ ಆಚರಣೆಯನ್ನ ಆಚರಣೆ ಆಚರಣೆಯನ್ನ ಮಾಡ್ಕೊಂಡ್ ಬಂದಿದ್ದು. ಯುಗಾದಿ ಅಂದ ತಕ್ಷಣವೇ ನಮಗೆ ಗೊತ್ತಾಗುವಂಥದ್ದು ಬೇವು ಬೆಲ್ಲ, ಅಭ್ಯಂಜನ ಸ್ನಾನ, ಪಂಚಾಂಗ ಶ್ರವಣ, ಇದೆಲ್ಲವೂ ಸಹ ನಮಗೆ ನೆನಪಿಗೆ ಬರುತ್ತೆ. ಈ ವಿಶ್ವವಸು ಸಂವತ್ಸರ ಯುಗಾದಿ ಹಬ್ಬ ಬಂತು ಅಂತ ಅಂದ್ರೆ ಈ ವರ್ಷದ ನಮ್ಮ ಗ್ರಹಗತಿಗಳೇ ಆಗಿದೆ, ಗ್ರಹ ಫಲಗಳು ಹೆಂಗೆ ಸಿಗುತ್ತೆ, ಆದಾಯ ವ್ಯಯಗಳು ಏನಾದರೂ ಅನುಕೂಲವನ್ನು ಮಾಡುತ್ತಾ ಅನ್ನುವಂಥ ಕುತೂಹಲ ಅಂತೂ ನಮ್ಮೆಲ್ಲರಿಗೂ ಸಹ ಇರುತ್ತೆ. ನಾವು ಎಷ್ಟು ಪ್ರಾತಃ ಕಾಲದಿಂದ ಆ ಆಚರಣೆಗಳನ್ನ, ಅನುಕರಣೆಗಳನ್ನ, ಶಾಸ್ತ್ರಗಳನ್ನ, ಆ ಮತ್ತೆ ನಾನಾ ರೀತಿ ಪೂಜಾ ವಿನ ವಿಧಾನಗಳನ್ನ ಮಾಡ್ಕೊಂಡ್ ಬಂದಿರ್ತೀವಿ. ಅದೇ ರೀತಿಯಾಗಿ ಕುತೂಹಲದಿಂದ ಕಾಯ್ತಿರ್ತೀವಿ, ಈ ವರ್ಷದ rashi bhavishya, ಈ ವರ್ಷದ ಫಲ ನಮಗೆ ಯಾವ ರೀತಿಯಲ್ಲಿ ಫಲವನ್ನ ಕೊಡುತ್ತೆ ಅನ್ನುವಂಥದ್ದು. ನೋಡಿ, ಈ ವರ್ಷ ನಾನು ಹೇಳುವಂಥದ್ದು ಬಹಳ ಸುಭಿಕ್ಷವಾದಂಥ ವರ್ಷವಾಗಿರುತ್ತೆ. ಉತ್ತಮವಾದಂತಹ ಮಳೆ, ಉತ್ತಮವಾದಂತಹ ಬೆಳೆ, ಉತ್ತಮವಾದಂತಹ ಆ ಸುಭಿಕ್ಷವಾದಂತಹ ಆ ವಾತಾವರಣ ಇದೆಲ್ಲವನ್ನು ತಂದುಕೊಟ್ಟಿರುತ್ತೆ. ಜೊತೆಯಲ್ಲಿ ಆ ಈ ವರ್ಷದಲ್ಲಿ ರಾಜಕೀಯದಲ್ಲೂ ಸಹ ಸ್ವಲ್ಪ ಏರುಪೇರುಗಳನ್ನ, ಮನಸ್ಸು ಮನಸ್ತಾಪಗಳನ್ನ, ಒಗ್ಗಟ್ಟನ್ನ ಇಲ್ಲದನ್ನ ತಂದುಕೊಡುತ್ತೆ. ಯಾಕೆ ಅಂದ್ರೆ ವಿಶ್ವವಸು ಅಂತ ಅಂದಾಗ ಧರ್ಮ ಕರ್ಮಗಳನ್ನ ಬಹಳ ಆದಂತಹ ಸಮತೋಲನವನ್ನ ಮಾಡುತ್ತದು. ಧರ್ಮ ಕರ್ಮಗಳನ್ನ ತೂಕ ಹಾಕುತ್ತೆ. ಎಲ್ಲಿ ಧರ್ಮ ಇರುತ್ತೆ ಅಲ್ಲಿಗೆ ಜಯಕಾಲ ಸಿಗುತ್ತೆ, ಎಲ್ಲಿ ಅಧರ್ಮ ಇರುತ್ತೆ ಅಲ್ಲಿ ಅಪಜಯಗಳ ಕಾಲಗಳು ಕೂಡಿರುವಂತಹ ವಾತಾವರಣಗಳನ್ನ ತಂದುಕೊಡುತ್ತೆ. ಜೊತೆಯಲ್ಲಿ ಆದಾಯ ವ್ಯಯಗಳು ಸಹ ಬಹಳ ವ್ಯತ್ಯಾಸಗಳನ್ನ ನೋಡ್ತಾ ಇರ್ತೀವಿ. ಆದರೆ ಮಳೆ ಬೆಳೆಗಳು, ಉತ್ತಮವಾದಂತಹ ಧಾನ್ಯ ಬೆಳೆ ಇವೆಲ್ಲವೂ ಸಹ ಉತ್ತಮವಾಗಿರುವಂತಹ ವಾತಾವರಣ ಅಂತೂ ಇರುತ್ತೆ. ನಾವೆಲ್ಲರೂ ಸಹ ನಿರೀಕ್ಷೆಯನ್ನ ಮಾಡ್ಬೋದು, ಒಳಿತಾದಂತಹ ವರ್ಷ ಈ ವರ್ಷ ನಮ್ಮದಾಗಿರುತ್ತೆ ಅಂತ. ವೃಷಭ ರಾಶಿಯ ಈ ವರ್ಷದ ಭವಿಷ್ಯ ತೆಗೆದುಕೊಂಡಾಗ ವೃಷಭ ರಾಶಿಗೆ ಇದ್ದಂತಹ ಗುರುವಿನ ದೋಷ, ಜನ್ಮದಲ್ಲಿದ್ದಂತಹ ಗುರುವಿನ ದೋಷ ನಿಮಗೆ ಬದಲಾವಣೆ ಆಗಿದೆ. ಹನ್ನೊಂದನೆಯ ಮನೆಯಲ್ಲಿ ಭಾಗ್ಯಸ್ಥಾನಕ್ಕೆ ಶನಿಗ್ರಹವನ್ನು ಕುಳಿತಿದ್ದಾರೆ. ತಂದೆಯಿಂದ ಬಹಳ ಉಡುಗೊರೆ ಸಿಗುತ್ತೆ ನಿಮಗೆ. ಕುಟುಂಬದಲ್ಲಿ ಸೌಮ್ಯತೆ, ಕುಟುಂಬದಲ್ಲಿ ಸೌಹಾರ್ದತೆ, ಕುಟುಂಬದಲ್ಲಿ ಏಳಿಗೆ ಇವೆಲ್ಲವೂ ನಿಮಗೆ ಸುಭಿಕ್ಷವಾಗಿರುತ್ತೆ. ಏನೇ ವ್ಯವಹಾರಗಳನ್ನು ಮಾಡಿದ್ರು ಲಾಭದಕ್ಕೆ ಲಾಭದ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ. ಹೊಸ ಹೊಸ ಕೆಲಸಗಳು ಆರಂಭವಾಗುತ್ತೆ. ಮತ್ತೆ ಭೂಮಿ ಖರೀದಿ ಬಗ್ಗೆ ಯೋಚನೆಯನ್ನು ಮಾಡ್ತಿರ್ತೀರಿ. ಮನೆ ಕಟ್ಟುವಂತ ಯೋಗದಿಂದ ಕೂಡಿರ್ತೀರಿ. ಕೋರ್ಟು ಕಚೇರಿಗಳಿದ್ರೆ ಜಯದ ವಾತಾವರಣಗಳು ಬರುತ್ತೆ ನಿಮಗೆ. ಮಿತ್ರರು ಶತ್ರುನು ಸಹ ಮಿತ್ರರಾಗುವಂತ ಸನ್ನಿವೇಶಗಳು ಬರುತ್ತೆ ನಿಮಗೆ. ಎಷ್ಟೋ ದಿನಗಳಿಂದ ನಿಮಗೆ ಹಣವನ್ನ ಕೊಡಬೇಕಾಗಿರುವಂತ ವ್ಯಕ್ತಿಗಳು ಸಮಸ್ಯೆಗಳಿಂದ ಕೂಡಿರ್ತಾರೆ. ಅವರು ನಿಮ್ಮ ಒಳ್ಳೆಯತನಕ್ಕೆ ಅವತ್ತಿನ ನಿಮ್ಮ ಸಹಕಾರ ಸಹಾಯವನ್ನ ನೆನೆದು ನಿಮಗೆ ಹಣಕಾಸಿನ ನೆರವನ್ನ ನೀಡುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ದೇವತಾ ಆರಾಧನೆಯಲ್ಲಿ, ದೇವತಾ ಉಪಾಸನೆಯಲ್ಲಿ ಬಹಳ ಮಗ್ನರಾಗಿರ್ತೀರಿ ನೀವು. ಉತ್ತಮವಾದಂತಹ ವರ್ಷವಾಗಿ ವೃಷಭ ರಾಶಿಯವರಿಗೆ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿ ಮಾಡುತ್ತೆ. ಆದರೆ ನಿಮ್ಮ ಕೈನಲ್ಲಿ ಈ ವರ್ಷ ತುಂಬಾ ಹಣಕಾಸಿನ ದುಂದು ವೆಚ್ಚಗಳನ್ನ ಮಾಡ್ತೀರಿ ನೀವು. ಕೆಲಸಕ್ಕೆ ಬಾರದಂತಹ ಖರ್ಚು ವೆಚ್ಚಗಳನ್ನ ಜಾಸ್ತಿ ಮಾಡ್ತೀರಿ. ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಹನ್ನೊಂದು ರೂಪಾಯಿ ಆದಾಯ ಇದೆ. ಹನ್ನೊಂದು ರೂಪಾಯಿ ಆದಾಯದಲ್ಲಿ ಕೇವಲ ಐದು ರೂಪಾಯಿ ಖರ್ಚಷ್ಟೇ ನಿಮಗೆ ಇರುವಂತದ್ದು. ಕೇವಲ ಐದು ರೂಪಾಯಿ ಖರ್ಚು. ತುಂಬಾ ನಿಮ್ಮ ಹಣ ಹೂಡಿಕೆ, ತುಂಬಾ ಅನುಕೂಲಗಳು ಎಲ್ಲವೂ ನಿಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಆದರೆ ಹಣಕಾಸಿನ ಬಗ್ಗೆ ಬಹಳ ಕೇರ್ಲೆಸ್ ಮಾಡ್ತೀರಿ ನೀವು. ಬಹಳ ಖರ್ಚು ವೆಚ್ಚಗಳನ್ನು ಮಾಡ್ತಿರ್ತೀರಿ. ಅದರ ಬಗ್ಗೆ ಗಮನವನ್ನು ಹರಿಸಿ. ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಅತ್ಯಂತ ಯೋಗ ಫಲಗಳಿಂದ ಕೂಡಿರುವಂತದ್ದು. ಇಡೀ ರಾಶಿಯಲ್ಲಿ ಹನ್ನೆರಡು ರಾಶಿಯಲ್ಲಿ ಉತ್ತಮವಾದಂತ ಫಲ ಇರುವಂತ ಯಾವುದಾದ್ರು ಒಂದು ರಾಶಿ ಇದೆಯಾ ಗುರುಗಳೇ ಅಂತಂದ್ರೆ ಅದು ವೃಷಭ ರಾಶಿ.
ಎರಡೂವರೆ ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಗೊಂದಲಗಳಿಂದ ಕೂಡಿದಂತಹ ವೃಷಭ ರಾಶಿ ಗುರುವಿನ ಸಂಕಷ್ಟದಲ್ಲಿ ಬಂತು. ಆಲೆ ಒಂದು ವರ್ಷದಿಂದ ಗುರು ಜನ್ಮದಲ್ಲಿ ಕೂತಾಗ ಹಣಕಾಸಿನ ಕಿರಿಕಿರಿಗಳಾಯ್ತು, ವ್ಯಾಪಾರದಲ್ಲಿ ನಷ್ಟ ಕಷ್ಟಗಳು ಬಂತು, ಸುಮಾರು ಗೊಂದಲಗಳು ಬಂತು, ಯಾರಿಗೆ ನಂಬಬೇಕು ಯಾರು ನಂಬಬಾರದುವಂತಹ ಮೋಸಕ್ಕೆ ಗುರಿಯಾಗುವಂತಹ ಸನ್ನಿವೇಶಗಳು ಕೂಡಿ ಬಂತು. ಜೊತೆಯಲ್ಲಿ ನಿಮಗೆ ಹಣವನ್ನ ಸಹಕಾರವನ್ನ ಪಡೆದಂತ ವ್ಯಕ್ತಿಗಳೇ ನಿಮಗೆ ದುಶ್ಮನ್ಗಳಾದರು. ನಿಮ್ಮ ಹಿಂದೆ ಇಲ್ಲ ಸಲ್ಲದ ಮಾತುಗಳನ್ನಾಡುವಂತಹ ಕುಹಕ ಮನಸ್ಸುಗಳು ನಿಮಗೆ ಸೃಷ್ಟಿಯಾದರು. ಇದೆಲ್ಲವನ್ನು ಸಹಿಸಿಕೊಂಡು ಬಂದಂತಹ ವೃಷಭ ರಾಶಿ ಈ ವರ್ಷದಲ್ಲಿ ಉತ್ತಮವಾದಂತಹ ಫಲವನ್ನ ನೀವು ನಿರೀಕ್ಷೆಯನ್ನು ಮಾಡಬಹುದು. ಉತ್ತಮವಾದಂತಹ ಫಲಗಳು ನಿಮ್ಮನ್ನ ಖಂಡಿತವಾಗಿ ನಿಮ್ಮ ಹಿಂದೆ ಅದು ಸಾಗುತ್ತಾ ಬರುತ್ತೆ. ಅದು ಯಾವ ರೀತಿಯಲ್ಲಿ ಅಂತಂದ್ರೆ ಹಣಕಾಸಿನ ಅನುಕೂಲದಿಂದ, ಆರೋಗ್ಯದ ಅನುಕೂಲದಿಂದ ಸನ್ಮಾನದವರೆಗೂ ಬರುತ್ತೆ ನಿಮಗೆ. ನಿಮ್ಮನ್ನು ಕರೆದು ನಿಮ್ಮ ನಿಮಗೆ ಸನ್ಮಾನಗಳು, ನಿಮಗೆ ವ್ಯವಹಾರದಲ್ಲಿ ಲಾಭಗಳು, ತುಂಬಾ ಅನುಕೂಲಕರವಾದಂಥ ವರ್ಷ ವೃಷಭ ರಾಶಿಯವರಿಗಿದೆ. ವೃಷಭ ರಾಶಿ ಅಧಿಪತಿ ಬಂದು ನಿಮಗೆ ಶುಕ್ರಗ್ರಹನಾಗಿರ್ತಾರೆ. ಶುಕ್ರನ ಬಲ ತುಂಬಾ ಚೆನ್ನಾಗಿದೆ. ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂತಹ ವಾತಾವರಣಗಳಿದೆ. ಒಂದು ಕಿವಿ ಮಾತನ್ನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ದಾಯಾದಿ ಕಲಹಗಳನ್ನ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಅಣ್ಣ ತಮ್ಮಂದಿರು ಏನಾದ್ರೂ ಜಮೀನುಗಳನ್ನ ಭಾಗ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಹಣ್ಣು ಹಂಚಿದ ರೀತಿಯಲ್ಲಿ ನೀವು ಅದನ್ನು ಹಂಚ್ಕೊಳ್ಳಿ. ಮೂರನೇ ವ್ಯಕ್ತಿಯ ಅಲ್ಲಿಗೆ ನೀವು ಅಲೋ ಮಾಡ್ಕೊಳ್ಬೇಡಿ, ಮೂರನೇ ವ್ಯಕ್ತಿಗೆ ಅಲ್ಲಿ ಅವಕಾಶವನ್ನೇ ಕೊಡಬೇಡಿ. ನಿಮ್ಮ ಕುಟುಂಬದ ವ್ಯವಹಾರ, ನಿಮ್ಮ ಅಣ್ಣ ತಮ್ಮಂದಿರ ವ್ಯವಹಾರ ನಿಮ್ಮ ಅಣ್ಣ ತಮ್ಮಂದಿರ ಜೊತೆಯಲ್ಲೇ ನಡೆಯಲಿ. ಇನ್ನೊಬ್ಬರ ಮೂರನೇ ವ್ಯಕ್ತಿಗಳ ಮಾತುಗಳನ್ನ ಕೇಳಿ ಕುಟುಂಬವನ್ನ ಒಡೆಯುವಂತದ್ದಾಗಲಿ, ಆ ಅಣ್ಣ ತಮ್ಮಂದಿರ ಮನಸ್ಸುಗಳನ್ನ ಬೇರೆ ಮಾಡುವಂತ ವಾತಾವರಣಗಳಾಗಲಿ ಅದನ್ನ ಮಾಡಬೇಡಿ. ಅದೊಂದು ಬಿಟ್ರೆ ನಿಮ್ಮ ವ್ಯವಹಾರಗಳೆಲ್ಲವೂ ಸಹ ಉತ್ತುಂಗಕ್ಕೆ ಬೆಳೆಯುವಂತಹ ವಾತಾವರಣ ವೃಷಭ ರಾಶಿಯವರಿಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವಿಶ್ವವಸು ಸಂವತ್ಸರದಲ್ಲಿ ನಿಮಗೋಸ್ಕರವಾಗಿ welcome ಮಾಡ್ಲಿಕ್ಕಾಯ್ತಾ ಇದೆ. ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡ್ಲಿಕ್ಕೆ, ವ್ಯವಹಾರವನ್ನ ದುಪ್ಪಟ್ಟು ಮಾಡ್ಲಿಕ್ಕೆ, ಬಿಸ್ನೆಸ್ ಅಲ್ಲಿ ಉತ್ತಮವಾದಂತಹ ಉತ್ತುಂಗದಲ್ಲಿ ಬೆಳೆಯುವಂತ ವಾತಾವರಣಕ್ಕೆ ತೆಗೆದುಕೊಂಡದಕ್ಕೆ ಭಗವಂತನ ಅನುಗ್ರಹವೇ ನಿಮ್ಮ ರಾಶಿಗಾಗಿರ್ಬೇಕಾದ್ರೆ ನೀವು ಸುಮ್ಮನೆ ಇದ್ರೂ ಸಹ ನಿಮ್ಮ ವ್ಯವಹಾರಗಳು ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಿರ್ತದೆ. ನಿಮ್ಮ ರಾಶಿ ಅಧಿಪತಿಯಾದಂತವನ ಶುಕ್ರ ಗ್ರಹ, ದುಡ್ಡು ಬಂತು ಅಂತ ಅಹಂಕಾರವನ್ನ ಪಡಬೇಡಿ, ದುಡ್ಡನ್ನು ಹೆಂಗ್ ಬೇಕಂಗೆ ವೆಚ್ಚವನ್ನ ಮಾಡಬೇಡಿ, ಅದಕ್ಕೊಂದು ವ್ಯಾಲ್ಯೂ ಕೊಡಿ. ಯಾಕೆಂದ್ರೆ ಮುಂದೆ ಹಿಂದಿನ ದಿನಗಳಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸಿದ್ರಿ. ಆ ದುಡ್ಡನ್ನ ಹೆಂಗೆ ಬೆಳೆಸ್ಕೊಳ್ಬೇಕು, ಹೆಂಗೆ ರಕ್ಷಣೆಗಳನ್ನು ಮಾಡಬೇಕು, ಅದನ್ನು ಹೆಂಗೆ ಬಳಸ್ಬೇಕು, ಉತ್ತಮವಾಗಿ ಹೆಂಗೆ ಬಳಸ್ಬೇಕು ಅದನ್ನ ನೀವು ತಿಳ್ಕೊಳ್ಳಿ. ಅದನ್ನ ಬಿಟ್ಟು ಬೇರೆ ಬೇರೆ ಅನ್ಯ ವ್ಯವಹಾರಗಳಿಗೆ ನೀವು ಹೋಗ್ಬೇಡಿ ಅಂತ ಹೇಳ್ತೇನೆ. ನಿಮ್ಮ ರಾಶಿ ಅಧಿಪತಿ ಆಗಿರುವಂತ ಶುಕ್ರ ಗ್ರಹ ಬಂದಾಗ ನಿಮಗೆ ವಿಷ್ಣುವಿನ ಧ್ಯಾನ, ಮಹಾಲಕ್ಷ್ಮಿ ಉಪಾಸನೆ, ರಾಯರ ಪ್ರಾರ್ಥನೆ, ವೆಂಕಟೇಶ್ವರ, ನಿಮ್ಮ ಮನೆದೇವರಾಗಿರುವ ಶಿವ, ಇವರ ಧ್ಯಾನವನ್ನ, ಮನೆದೇವರು, ಕುಲದೇವರು, ಇಷ್ಟ ದೇವರನ್ನ ಮರಿಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಉತ್ತಮವಾದಂತ ವರ್ಷ, ಉತ್ತಮವಾದಂತ ಗಳಿಕೆಯ ವರ್ಷ, ಉತ್ತಮವಾದಂತ ಜ್ಞಾನ ಭಂಡಾರದ ವರ್ಷ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।